ಸ್ನೇಹಿತರೆ, ಈಗಿನ ಕಾಲದಲ್ಲಿ ನಾವೇನಾದ್ರೂ ಕಾನೂನು ಬಾಹಿರ ಕೃತ್ಯವನ್ನ ಮಾಡಿದ್ರೆ ನಮ್ಮ ತಪ್ಪಿಗೆ ಅನುಗುಣವಾಗಿ ಶಿಕ್ಷೆಯಾಗುತ್ತೆ. ಆದ್ರೆ ಹಿಂದಿನ ಕಾಲದಲ್ಲಿ ಎಂಥ ತಪ್ಪು ಮಾಡಿದ್ರೆ ಎಂತಹ ನರಕದಂತೆ ಶಿಕ್ಷೆ ವಿಧಿಸಲಾಗ್ತಾ ಇತ್ತು ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲಿಗಳು. ರೋಮನ್ನರು ಯಾರಾದ್ರೂ ತಪ್ಪು ಮಾಡಿದ್ರೆ ಅವರನ್ನ ಕಟ್ಟಿಹಾಕಿ ಅವನ ಎದೆಯ ಮೇಲೆ ಕಾದ ಕಬ್ಬಿಣದ ಗೂಡನ್ನ ಇರಿಸಲಾಗ್ತಾ ಇತ್ತು. ಅದರೊಳಗೆ ಇಲಿಯನ್ನ ಬಿಡಲಾಗ್ತಾ ಇತ್ತು. ಆ ಕಾದ ಕಬ್ಬಿಣದ ಗೂಡಿನಿಂದ ತಪ್ಪಿಸಿಕೊಳ್ಳಲು ಇಲಿಗಳಿಗೆ ಆಗ್ತಾ ಇರಲಿಲ್ಲ. ಆಗ ಅವು ಆ ಮನುಷ್ಯನ ಎದೆಯನ್ನೇ ಬಗೆದು ಹೊರಗೆ ಬರಲು ಪ್ರಯತ್ನಿಸ್ತವೆ. ಒಂದು ಕಡೆ ಕಾದ ಕಬ್ಬಿಣದ ಗೂಡು ಸುಡ್ತಾ ಇದ್ರೆ ಇಲಿಗಳು ಕಚ್ಚಿ ತಿನ್ನುವ ಶಿಕ್ಷೆ, ಯಪ್ಪ, ಭೂಮಿಯ ಮೇಲೆ ಇದಕ್ಕಿಂತ ನರಕ ಅವನಿಗೆ ಯಾರು ಸೃಷ್ಟಿಸಲು ಸಾಧ್ಯವೇ ಇಲ್ಲ. ತಾಮ್ರದ ಗುಳಿ. ಗ್ರೀಕರು ತಪ್ಪು ಮಾಡಿದವರಿಗೆ ತಾಮ್ರದ ಗೂಳಿಗಳಲ್ಲಿ ಮಲಗಿಸಿ ಕೆಳಗಿನಿಂದ ಬೆಂಕಿ ಇಡಲಾಗ್ತಾ ಇತ್ತಂತೆ. ಆ ತಾಮ್ರದ ಗೂಳಿಗಳು ಕಾದು ಅವನ ದೇಹವೆಲ್ಲ ರೋಸ್ಟ್ ಆಗಿ ಸಾಯ್ತಾ ಇದ್ನಂತೆ. ಇನ್ನೂ ಕೆಲವೆಡೆ ಈ ತಾಮ್ರದ ಗೂಳಿಯ ಒಳಗೆ ನೀರನ್ನು ಸಹ ಹಾಕ್ತಾ ಇದ್ರು. ಆ ನೀರು ಕುದಿಯುವುದರ ಜೊತೆಗೆ ಆ ಮನುಷ್ಯನ ದೇಹವು ಸುಟ್ಟು ಸಾವನ್ನಪ್ತಾ ಇದ್ದ. ಫ್ಲೇಯಿಂಗ್. ಫ್ಲೇಯಿಂಗ್ ಅಂದ್ರೆ ಚರ್ಮ ಸುಲಿಯುವುದು. ಈ ಪದವನ್ನ ಕೆಲವರು ಬೈಯಲು ಬಳಸೋದನ್ನ ಕೇಳಿರ್ತೀವಿ, ಚರ್ಮ ಸುಲಿತೀನಿ ಅಂತ. ಆದ್ರೆ ನಿಜವಾಗ್ಲೂ ಚರ್ಮ ಸುಲಿದ್ರೆ ಹೇಗಿರಬಹುದು? ಮೆಸೊಪಟೋಮಿಯಾದಲ್ಲಿ ಇದೇ ರೀತಿ ಮಾಡಲಾಗ್ತಾ ಇತ್ತು. ಆದ್ರೆ ಅವರ ಚರ್ಮ ಸುಲಿಯುವುದರ ಜೊತೆಗೆ ಅವರ ಮಾಂಸ ಖಂಡಗಳನ್ನು ಸಹ ಹೊರತೆಗಿತಾ ಇದ್ರಂತೆ. ತುಂಡರಿಸುವ ಚಕ್ರ. ಯುರೋಪಿನಲ್ಲಿ ಚಕ್ರದ ಮೇಲೆ ಮಲಗಿಸಿ ಕತ್ತಿಯಿಂದ ಕಡಿಯಲಾಗ್ತಾ ಇತ್ತು. ಇದರಲ್ಲಿ ಎರಡು ವಿಧಗಳಿವೆ. ಒಂದನೇ ವಿಧ ಚಕ್ರದ ಮೇಲೆ ಮಲಗಿಸಿ ಕಡಿಯುವುದು, ಮತ್ತೊಂದು ಚಕ್ರಕ್ಕೆ ಚೂಪಾದ ವಸ್ತುವನ್ನ ಕಟ್ಟಿ ಅವನ ಹೊಟ್ಟೆಯ ಮೇಲೆ ಬುಗುರಿಯಂತೆ ತಿರುಗಿಸಲಾಗ್ತಾ ಇತ್ತು. ಕೊನೆಗೆ ಅವನು ಸಾವನ್ನಪ್ತಾ ಇದ್ದ. ಕುದಿಸಿ ಸಾಯಿಸುವುದು. ಇದರ ಬಗ್ಗೆ ನೀವು ಕೇಳಿರ್ತೀರಾ, ಪಾಪಿಗಳನ್ನ ಯಮರಾಜ ಎಣ್ಣೆ ಬಾಣಲಿಯಲ್ಲಿ ಹಾಕಿ ಕರಿತಾನೆ ಅಂತ. ಆದ್ರೆ ಇಲ್ಲಿ ಯಮರಾಜ ಈ ಕೆಲಸ ಮಾಡ್ತಾ ಇರ್ಲಿಲ್ಲ, ಬದಲಿಗೆ ನಮ್ಮ ಪೂರ್ವಜರು ಈ ಕೆಲಸವನ್ನ ಮಾಡ್ತಾ ಇದ್ರು. ಕುದಿಯುವ ನೀರು ಇಲ್ಲವೇ ಕಾದ ಎಣ್ಣೆಯಲ್ಲಿ ತಪ್ಪು ಮಾಡಿದವರನ್ನ ಹಾಕಿ ಕೊರೆಯಲಾಗ್ತಾ ಇತ್ತು. ಸ್ಯಾವಿಂಗ್. ಇದನ್ನ ರೋಮ್, ಸ್ಪೇನ್ ಹಾಗೂ ಏಷ್ಯಾದ ಕೆಲವು ದೇಶಗಳಲ್ಲಿ ಕಾಣಬಹುದಾಗಿತ್ತು. ಇದರಲ್ಲಿ ಮನುಷ್ಯರನ್ನ ತಲೆಕೆಳಗಾಗಿ ಮಾಡಿ ಸಾಯುವವರೆಗೂ ಕಟ್ಟಿಹಾಕಲಾಗ್ತಾ ಇತ್ತು. ನಿಮ್ಗೆ ಈ ಶಿಕ್ಷೆಗಳಲ್ಲಿ ಯಾವುದು ತುಂಬಾ ಭಯಂಕರವಾಗಿತ್ತು ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.